ನಾಳೆ ಮತ್ತೆ RCB ಇದೇ ಪಂಜಾಬ್ ಕಿಂಗ್ಸನ್ನು ಎದುರಿಸುತ್ತೆ. ಆದರೆ ಪಂಜಾಬಲ್ಲಿ ಇವತ್ತು ಹೋಮಲ್ಲಿ ಸೋತಿರುವಂತಹ RCB ನಾಳೆ ಅದೇ ಪಂಜಾಬ್ನ ಹೋಮಲ್ಲಿ ಪಂಜಾಬನ್ನು ಸೋಲಿಸ್ತಾರ? ಇದು ಫ್ಯಾನ್ಸ್ಗಿರುವಂಥ ಆಸೆ. ನಮ್ಮನ್ನು ಹೋಮಲ್ಲಿ ಸೋಲಿಸಿದ್ದೀರಾ, ನಿಮ್ಮನ್ನು ಕೂಡ ನಿಮ್ಮ ಹೋಮಲ್ಲಿ ಬಂದು ಸೋಲಿಸ್ತೀವಿ, ಸೋಲಿಸ್ಬೇಕು ಅಂತ ಫ್ಯಾನ್ಸ್ಗಿರುವಂಥ ಜೋಶ್. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ RCB ಸೋತಿದ್ದಕ್ಕಂತೂ RCB hate ಮಾಡೋರೆಲ್ಲ ಖುಷಿಯಾಗಿ ಏನು ಟ್ರೋಲ್ ಮಾಡ್ತಾ ಇದ್ದಾರೆ, RCB ಬಗ್ಗೆ ಕಮೆಂಟ್ ಮಾಡ್ತಾ ಇದ್ದಾರೆ. 49 ರನ್ ಹೊಡಿತಾ ಇದ್ರು, ಏನು RCB lowest total ಇದೆಯಲ್ಲ ಅದನ್ನೇ ಹೊಡೆಯುವಂಥ ಪರಿಸ್ಥಿತಿ ಇತ್ತು. Tim David ಏನೋ ಬಂದ್ಬಿಟ್ಟು ಕಾಪಾಡ್ಬಿಟ್ಟ. ಯಾವ ಟಿಮ್ ಡೇವಿಡ್ನ ಇವರೆಲ್ಲ MIಯಿಂದ ಯಾಕೆ ತೊಗೊಂಡ್ರು, will Jacks ಕೊಟ್ಟಿದ್ದು ಯಾಕೆ ಅಂತ ಅಂತ ಇದ್ರು. ಅದೇ Tim David ಬಂದು ಕಾಪಾಡಿದ್ದಾಯಿತು. ಇನ್ನು RCB ಡೌನ್ಫಾಲೇ. RCB home ಗ್ರೌಂಡಲ್ಲಿ 3 ಮ್ಯಾಚ್ ಸೋತಿದ್ದಾರೆ, ಇನ್ನುಳಿದ ಮ್ಯಾಚು ಸೋಲ್ತಾರೆ. ಇನ್ನು ಪಂಜಾಬ್ಗೆ ಹೋಗಿ ಪಂಜಾಬ್ನ ಗೆಲ್ಲೋದುಂಟಾ? ಪಂಜಾಬ್ ಎಂಥ ಫಾರ್ಮಲ್ಲಿ ಇದ್ದಾರೆ ಅನ್ನೋದು ಗೊತ್ತು. ಹೈಯೆಸ್ಟ್ ಟೋಟಲ್ ಡಿಫೆಂಡ್ ಮಾಡ್ಕೊಂಡಿದ್ರು ಕಳೆದ ಸಾರಿ. ಈ ಸಾರಿ ಲೋಯೆಸ್ಟ್ ಟೋಟಲ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ, ಕಳೆದ ಸಾರಿ ಹೈಯೆಸ್ಟ್ ಟೋಟಲ್ನ ಚೇಸ್ ಮಾಡಿದ್ರು. ಇದು ಪಂಜಾಬ್. ಈ ಪಂಜಾಬ್ನಾಗ ಪಂಜಾಬಲ್ಲಿ ಸೋಲ್ಸೋದಕ್ಕೆ ಸಾಧ್ಯನಾ? RCB ಅವ್ರು ಗ್ಯಾರಂಟಿ ಸೋಲ್ತಾರೆ ಅಂತ RCBಗೆ ಹೇಟ್ರಸ್ ಹೇಳ್ತಾ ಇದ್ರೆ, RCB fans 4ರಲ್ಲಿ 4 ನಾವು ಅವೇ ಹೋಗಿ ಗೆದ್ಕೊಂಬಂದಿದ್ದೀವಿ, ಈಗ ಐದನೇ ಮ್ಯಾಚು ಗೆಲ್ತೀವಿ, ನಾವು ರೆಕಾರ್ಡ್ನ ಕಂಟಿನ್ಯೂ ಮಾಡ್ಕೊಂಡೇ ಹೋಗ್ತೀವಿ ಅಂತ RCB fans ಹೇಳ್ತಾ ಇದ್ದಾರೆ. ಆದರೆ ಪಂದ್ಯ ಗೆಲ್ಲೋದು ಅಷ್ಟು ಸುಲಭ ಇಲ್ಲ. ಮಹಾರಾಜ ಯದವೇಂದ್ರ ಸಿಂಗ್ ಇಂಟರ್ನ್ಯಾಷನಲ್ cricket ಸ್ಟೇಡಿಯಂನಲ್ಲಿ ಪಂದ್ಯ. ಈಗಲೂ ಕೂಡ ಪ್ರಿಡಿಕ್ಷನ್ಸ್ ಹೇಳ್ತಾ ಇದೆ RCBಗೆ ಗೆಲುವಿನ ಚಾನ್ಸಸ್ ಜಾಸ್ತಿ ಇದೆ ಅಂತ, ಯಾಕೆಂದರೆ ಅವೆಯಲ್ಲಿ ಜಾಸ್ತಿ ಗೆದ್ದಿರೋದ್ರಿಂದ. ಆದರೆ ಅದು ಅಂದುಕೊಂಡಷ್ಟು ಸುಲಭ ಅಲ್ಲ. ಎಷ್ಟು ಸೆಟ್ಲ್ ಆಗಿದೆ ಪಂಜಾಬ್ ಟೀಮ್ ಅಂದರೆ, ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಸಿಕ್ಕಾಪಟ್ಟೆ ಅಟ್ಯಾಕಿಂಗ್ ಇದ್ದಾರೆ. RCB ಅವರು ಸ್ವಲ್ಪ ಎಡವಿದ್ರು ಕೂಡ ಅದರ ಚಾನ್ಸನ್ನು ಬಳಸ್ಕೊಂಡು, ಆ ಅವಕಾಶನ ಬಳಸ್ಕೊಂಡು ಸೋಲಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಯಾಕೆಂದರೆ ಯುಜ್ವೇಂದ್ರ chahal ಇದ್ದಾರೆ, ಅರ್ಷದೀಪ್ ಸಿಂಗ್ ಇದ್ದಾರೆ, ಒಳ್ಳೆಯ ಏನೋ ಇಫೆಕ್ಟಿವ್ ಬೌಲಿಂಗ್ ಯೂನಿಟ್ ಇದ್ದರೆ ಇನ್ನೊಂದು ಕಡೆ ಬ್ಯಾಟಿಂಗಲ್ಲಂತೂ ಡೆಪ್ತು ಸಖತ್ತಾಗಿದೆ. ಈ ಒಂದು ಏನು ಪಂಜಾಬ್ ಕಿಂಗ್ಸ್ ವರ್ಸಸ್ RCB ನಿನ್ನೆ ಪಂದ್ಯದ ರಿವೆಂಜ್ ನಾಳಿನ ಪಂದ್ಯದಲ್ಲಿ ಇರುತ್ತಾ? ಅಲ್ಲಿ RCB ಗೆಲ್ಲುತ್ತಾ? ಗೆಲ್ಲೇಬೇಕು ಅನ್ನೋದು RCB ಫ್ಯಾನ್ಸ್ಗಿರುವಂಥ ಆಸೆ.